ಹಾಯ್ ಗೆಳೆಯರೇ, Preetham tractor YouTube channel ಕೂಡ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಾಗ ಮೂರು ಐಟಮ್ಸ್ ಕೊಡೋದವ. ಅವು ಯಾವ್ದವ, ಅದ್ರ ಮಾಡಲ, ರೇಟ, ಲೊಕೇಶನ, ನಿಮಗೆ ಓನರ್ ನಂಬರ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೇ ನಮ್ಮ Preetham tractor YouTube channel video ಹೊಸಬ್ರು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಂತ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ನೀವು ಲೈಕ್ ಮಾಡಿದ್ರೆ ನಮಗೆ ಮತ್ತೆ ಮುಂದೆ ವಿಡಿಯೋ ಮಾಡೋಕೆ ಪ್ರೋತ್ಸಾಹ ಸಿಕ್ಕಂಗೆ ಆಕೈತಿ. ಮತ್ತು ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ ಐತಿ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದ New Holland three six three zero plus second hand tractor, ಒಂದು ಡಬಲ್ ಫಲ್ಟಿ ನೇಗಿಲು, ಒಂದು ರುಟರು, ಮೂರು ಐಟಮ್ಸ್ ಮಾರಾಟಕ್ಕಿವೆ. ಟ್ಯಾಕ್ಟ್ರ್ ಮಾಡಲ್ ಎರಡು ಸಾವಿರದ ಆರು ಐತಿ. ಟ್ಯಾಕ್ಟ್ರಕ್ಕೆ ಬಂಪರ ಹುಡ್ಡ ಮೀಡಿಯಮ್ದಾಗ ಸೌಂಡ್ ಸಿಸ್ಟಮ್ ಐತಿ. ಗೆಳೆಯರ, ಟ್ಯಾಕ್ಟ್ರ ಐವತ್ತೈದು ಎಚ್ ಪಿ ಟ್ಯಾಕ್ಟ್ರ್ ಬರ್ತೈತಿ. ಮತ್ತು ಒಂದು ರೋಟರು, ಒಂದು ಡಬಲ್ ಫಲ್ಟಿ ನೇಗಿಲು ಅದಾವ. ನಿಮ್ಗೆ ಮೂರು ಐಟಮ್ಸ್ ಇಷ್ಟ ಆಯ್ತು ಅಂದ್ರೆ ಖರೀದಿ ಮಾಡ್ಕೋಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಈ ಟೆ ಈ ವಿಡಿಯೋ ಬಗ್ಗೆ, ಸಾರಿ, ಈ ಟ್ಯಾಕ್ಟ್ರು, ರೋಟ್ರು, ಡಬಲ್ ಫಲ್ಟಿ ನೇಗಿಲ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ, ಲೊಕೇಶನ್ಗೆ ಹೋಗಿ ನೋಡಿರಿ, ಖರೀದಿ ಮಾಡ್ಕೊಳ್ರಿ. ಕಡಿಮೆ ರೇಟ್ನ್ಯಾಗ ಅದಾವ, ಮಿಸ್ ಮಾಡ್ಕೋಬೇಡ್ರಿ. ಇದು ನ್ಯೂ ಹಾಲೆಂಡ್ ಟ್ಯಾಕ್ಟ್ರು, ಡಬಲ್ ಫಲ್ಟಿ ನೇಗಿಲು, ರೋಟರ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಟ್ಯಾಕ್ಟ್ರ್ ಮಾಡಲ್ ಎರಡು ಸಾವಿರದ ಆರು ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ, ಇನ್ಶೂರೆನ್ಸ್ ಲ್ಯಾಪ್ಸ್ ಐತಿ. ಮೂರು ಐಟಮ್ಸ್ ಕೂಡಿ ಗೆಳೆಯರೆ ಐದು ಲಕ್ಷದ ನಲವತ್ತೈದು ಸಾವಿರ ಪ್ರೈಸ್ ಹೇಳ್ಯಾರ. ಎಷ್ಟಪ್ಪ ಅಂದ್ರೆ ಬರೀ ಐದು ಲಕ್ಷದ ನಲವತ್ತೈದು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ. ಮತ್ತು ನಮ್ಮ ನ್ಯೂ ಹಾಲೆಂಡ್ ಟ್ಯಾಕ್ಟ್ರ್ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ನಮಸ್ಕಾರಗಳು.